ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ, ಚಿತ್ತಚೇತನ. ಸ್ನೇಹಿತರೆ, ಇವತ್ತು ಭಾನುವಾರ, ವಾರಕ್ಕೊಂದು ವಿಚಾರ ಸತ್ಸಂಗ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಶಿಕ್ಷೆ, ಶಿಕ್ಷಣ, ಜಾಗೃತಿ ಇಂದಿನ ವಿಷಯ, ಕಾರ್ಯಕ್ರಮದ ಮೂಲ ವಿಷಯ ಇದು. ಇದರಲ್ಲಿ ತಿಳ್ಕೊಳ್ಳೋವಂಥದ್ದು ಬಹಳ ಬಹಳವಾಗಿದೆ. ಕೆಲವ್ರು ಏನು ಮಾಡ್ತಾರೆ, ಜನರಲ್ ಆಗಿ ಮನೆಯಲ್ಲಿ ಮಕ್ಕಳೇನೋ ಎತ್ತಾಕ್ಬಿಡ್ತಾರೆ, ರಿಮೋಟ್ ಎತ್ತಾಕ್ಬಿಟ್ಟ ಅಂತ ಇಟ್ಕೊಳ್ಳಿ. ಯಾರೋ ಕೋಪಿಷ್ಟಿರ್ತಾರೆ, ಅಪ್ಪನೋ ಅಮ್ಮನೋ ಸ್ವಲ್ಪ ಮುಂಗೋಪಿ ಅಂತಾರೆ, ಮೂಗ್ ಮೇಲೆ ಮೂಗಿನ ತುದಿಲೇ ಕೋಪ ಇರುತ್ತೆ. ಚೆನ್ನಾಗಿ ಒಂದು 4-5 ಏಟ್ ಹಾಕ್ಬಿಟ್ಟು ನಿಮ್ಮ ಅಪ್ಪ ತಂದು ಕೊಡ್ತಾನೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ರಿಮೋಟ್ ಹೊಡೆದಾಕಿದ್ದಕ್ಕೆ ಶಿಕ್ಷೆ ಕೊಟ್ಬಿಟ್ರು. ಇದು ಶಿಕ್ಷೆ. ಇದು ಹೊಡೆದಿದ್ದ ತಕ್ಷಣನೇ ಏನಾಯಿತು, ಶಿಕ್ಷೆ ಆಯಿತು. ಶಿಕ್ಷೆಯ ಮೂಲ ಅರ್ಥ ಏನು ಅಂತಂದರೆ, ಒಮ್ಮೆ ಒಬ್ಬ ಮನುಷ್ಯನಿಗೆ ಏನಾದರೂ ಶಿಕ್ಷೆ ಕೊಟ್ಟರೆ ಆ ಶಿಕ್ಷೆಯ ಹಿನ್ನೆಲೆ, ಶಿಕ್ಷೆ ಅಂದರೆ ಸ್ಥೂಲ ಮರ, ಶಿಕ್ಷಣ ಅಂತಂದರೆ ಬೇರು. ನೀವು ಶಿಕ್ಷೆ ಕೊಡೋದು ತಪ್ಪಲ್ಲ, ಆದರೆ ಶಿಕ್ಷೆಯ ಹಿನ್ನೆಲೆ, ಈಗ ಹೆಂಗೆ ನಾವು ಬಿಲ್ಡಿಂಗ್ ಕಟ್ಟಿದ್ರೆ ಫೌಂಡೇಶನ್, ತಳಪಾಯ, ಅಡಿಪಾಯ ಅಂತೀವಿ. ಆ ಫೌಂಡೇಶನ್ ಭದ್ರವಾಗಿದ್ದರೆ ನೀವು ಎಷ್ಟು ಫ್ಲೋರ್ ಬೇಕಾದ್ರೂ ಕಟ್ಟಬಹುದು. ಅದೇ ಭದ್ರನೇ ಇಲ್ಲ ಅಂತಂದರೆ ನೀವು ಕಟ್ಟಿದ್ರೆ ಬಿಲ್ಡಿಂಗ್ ಬಿದ್ದೋಗ್ಬಿಡ್ತದೆ, ಹೆಚ್ಚಿಗೆ ದಿವಸ ಬದುಕೋದಿಲ್ಲ. ಅದೇ ರೀತಿ ಈ ಶಿಕ್ಷೆ ಕೊಡಬೇಕಾದ್ರೆ ಶಿಕ್ಷಣ ಅಂತಂದರೆ ಫೌಂಡೇಶನ್ ಇದ್ದಂಗೆ. ಅವನಿಗೆ ಒಂದೇಟು ಹೊಡೆದ್ರೂ ಪರವಾಗಿಲ್ಲ, 5 ಏಟು ಹೊಡೆದ್ರೂ ಪರವಾಗಿಲ್ಲ, 10 ಏಟು ಹೊಡೆದ್ರೂ ಪರವಾಗಿಲ್ಲ, ಅದರ ಹಿನ್ನೆಲೆ ಶಿಕ್ಷಣ ಇರಬೇಕು. ಆ ಶಿಕ್ಷಣ ಇದ್ದಾಗ ಮಾತ್ರ ಆ ಶಿಕ್ಷೆಗೆ ಬೆಲೆ. ಇದು ನಿಸರ್ಗದ ಅನುಗುಣವಾದಂತಹ ಶಿಕ್ಷೆ ಮತ್ತು ಶಿಕ್ಷಣ. ಉದಾಹರಣೆಗೆ ನಮ್ಮ ಪರಪ್ಪನ ಅಗ್ರಹಾರ, ಇಲ್ಲಿ ಸುಮಾರು ಜನ ಕೈದಿಗಳಿದ್ದಾರೆ. ಏನು ಮಾಡ್ತಾರೆ, ಏನೋ ಪಿಕ್ ಪಾಕೆಟ್ ಮಾಡಿರ್ತಾರೆ, ಇದು ಸರ ಕಿತ್ಕೊಂಡು ಕಳ್ತನ ಮಾಡಿರ್ತಾರೆ, ಸಣ್ಣ ಪುಟ್ಟ ಏನೋ ಮಾಡಿರ್ತಾರೆ, ಎಲ್ಲೋ ಬೈಕ್ ಕದ್ಬಿಟ್ಟ, ಕಳ್ತನ ಕದ್ದು ಅವ್ನು ನೋಡ್ಬಿಟ್ಟು ತಗೊಂಡೋಗಿ ಒಂದು 3 ವರ್ಷನೋ 5 ವರ್ಷನೋ 7 ವರ್ಷನೋ ಎಷ್ಟೋ ಒಂದು ವರ್ಷ ಅಷ್ಟು ಶಿಕ್ಷೆ. ಅವನೇನು ಮಾಡ್ತಾನೆ, ಚೆನ್ನಾಗಿ ಅಲ್ಲಿ 3 ಹೊತ್ತು ಊಟ ಹಾಕ್ತಾರೆ. ನಿಮಗೆ ರಾಜವೈಭೋಗ ಏನಿಲ್ಲ, ಅದು ಸೆಲೆಬ್ರಿಟಿಗಳಿಗೆ ಮಾತ್ರ. ಬಟ್ ನಾರ್ಮಲ್ ಜನಕ್ಕೆ ಊಟ ಹಾಕ್ತಾರೆ, ಒಂದಷ್ಟು ಕೆಲಸ ಮಾಡ್ತಾರೆ, ದುಡ್ಡು ಕೊಡ್ತಾರೆ, ಈಚೆ ಬಂದ್ಬಿಟ್ಟು ಮತ್ತೆ ತಿರ್ಗಿ ಅದೇ ಕೆಲಸ ಮಾಡ್ತಾನೆ. ಇದು ಒಬ್ಬರು ಇಬ್ಬರು ಕತೆ ಎಲ್ಲ, ಎಲ್ಲೋ 100 ಜನದಲ್ಲಿ ಒಬ್ಬರೋ ಇಬ್ಬರು ತಿದ್ಕೊಳ್ತಾರೆ, 98 ಜನ ಇದೇ ಕೆಲಸ ಮಾಡ್ತಾರೆ. ಅಲ್ಲಿ ಹೋಗ್ತಾರೆ, ಶಿಕ್ಷೆ ಮುಗಿಸ್ಕೊಳ್ತಾರೆ, ಈಚೆ ಬರ್ತಾರೆ, ತಿರ್ಗಾ ಅದೇ ಕೆಲಸ ಮಾಡ್ತಾರೆ, ಸಿಗಾಕೊಂಡ್ರೆ ಮತ್ತೆ ಹೋಗಿ ಇನ್ನೊಂದು 4-5 ವರ್ಷ ಕುತ್ಕೊಳ್ತಾರೆ. ಖಂಡಿತವಾಗ್ಲೂ ಇದು ಯಾವುದೇ ರೀತಿ ಶಿಕ್ಷೆ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಈ ಶಿಕ್ಷೆಯಿಂದ ಅವನು ಹೋದ, ಒಂದು 3 ವರ್ಷ ಬಿಟ್ಬಿಟ್ಟು ಬಂದ, ತಿರ್ಗಾ ಅದೇ ಕೆಲಸ ಮಾಡ್ದ. ಹಿಂಗೆ ಮಾಡಿದ್ರೆ ಪರವಾಗಿಲ್ಲ. ಕೆಲವ್ರು ಏನು ಮಾಡ್ತಾರೆ, ಈ ಶಿಕ್ಷೆಯಿಂದ ನನ್ನ ಜೀವನದಲ್ಲಿ ನಡೆದಂಥ ಘಟನೆಯನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಅಪ್ಪ ಎಲ್ಲದಕ್ಕೂ ಒಡೆಯವನು ಮಗನಿಗೆ. ಲೈಟ್ ಆಫ್ ಮಾಡಲಿಲ್ಲ, ಅದು ಬಾಯಲ್ಲಿ ಹೇಳ್ತಾರಲ್ಲ, ಒಂದು ತಲೆ ಮೇಲೆ ಹೊಡೆದ್ಬಿಟ್ಟು ಲೈಟ್ ಆಫ್ ಮಾಡು ಮಗನೇ, ಆಫ್ ಮಾಡು ಅಂದ್ಬಿಟ್ಟು ತಲೆ ಮೇಲೆ ಹೊಡೆದು ಹೊಡೆದು ಅವನು ಆಫ್ ಮಾಡೋವರೆಗೂ ಬಿಡ್ತಾರಲ್ಲ, ಒಂದು 5-6 ಏಟು ಬಿದ್ದುಬಿಡೋದು. ಆ ಬೈಕ್ ಏನು ಮಾಡೋನು, ಒಂದು ಏಟು ಬಿದ್ದಿದ ತಕ್ಷಣ ಆಫ್ ಮಾಡ್ಬಿಡೋನು. ಕೊಳ ತಿರುಗಿಸ್ ನೀರು ಬಿಡ್ತೀಯ, ಒಂದು ಹೊಡಿ ಆಫ್ ಮಾಡು ಆಫ್ ಮಾಡು. ಕೀ ತಗೊಂಬಂದು ಹಂಗ ಬಿಸಾಕೋದು, ಅದು ಹುಕ್ಕಲ್ಲಿ ಹಾಕ್ಬೇಕು ತಾನೆ, ಹಾಕು ಒಂದು ಹೊಡಿ. ಸಾಕ್ಸ್ ತೆಗೆದ್ಬಿಟ್ಟು ಬಿಸಾಕ್ಬಿಟ್ಟ, ವಾಡ್ದು ಸಾಕ್ಸ್ ಹಾಕು, ಶೂ ಅಲ್ಲಿ ಹಾಕು. ಬ್ಯಾಗ್ ತೆಗೆದ್ಬಿಟ್ಟು ಎಲ್ಲ ದಿವಾನ್ ಮೇಲೆ ಬಿಸಾಕ, ಅಲ್ಲಿ ಟೇಬಲ್ ಮೇಲೆ ಇಡು. ಹಿಂಗೆ ಒಡೆದು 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 ಪಾಪ ಮಗು ಒಂದು 5ನೇ ಕ್ಲಾಸು 6ನೇ ಕ್ಲಾಸು ಓದ್ತಾ ಇದ್ದ. SLCಗೆ ಬಂದ, ಅಂದರೆ ಹೈಸ್ಕೂಲ್ಗೆ ಬಂದ, ಒಂದಷ್ಟು ಫ್ರೆಂಡ್ಸ್ ಸರ್ಕಲ್ ಅವು ಇವು ಆಯಿತು, ಸ್ಮೋಕ್ ಮಾಡೋದು ಕಲ್ತ್ಕೊಂಡ, ಡ್ರಗ್ಸ್ ತಗೊಳ್ಳೋದು ಕಲ್ತ್ಕೊಂಡ, ಎಲ್ಲ ಮಾಡ್ದ. ಕೊನೆಗೆ ಏನು ಮಾಡ್ದ ಅಂತಂದರೆ, ಈ ಬೇಸಿಗೆಗಾಲದಲ್ಲಿ ಅವರಪ್ಪನಿಗೆ, ಅವರಪ್ಪ ಎಣ್ಣೆ ಹೊಡೆಯೋನು, ಈಚೆ ಕಡೆ ಮಲ್ಕೊಳ್ಳೋ ಒಂದು ಚಟ. ಇವನು ಕುಡಿದ ಜ್ಞಾನದಲ್ಲಿ ಮನೆ ಮೇಲ್ಗಡೆಯಿಂದ ಫಸ್ಟ್ ಫ್ಲೋರ್, ಒಂದೇ ಫ್ಲೋರ್ ಇದ್ದಿದ್ದು, ಮೇಲ್ಗಡೆ ಮೋಲ್ಡ್ ಇತ್ತು. ಇವನು ಅಲ್ಲಿ ಮಲ್ಕತ್ತೀನಿ ಅಂತಿದ್ದ. ಮನೆ ಮುಂದ್ಗಡೆ ಸ್ವಲ್ಪ ವರಂಡ ಥರ ಇದೆ, ವರಂಡದಲ್ಲಿ ಪಾಟ್ ಎತ್ಬಿಟ್ಟು ತಲೆ ಮೇಲೆ ಹಾಕಕ್ಕೆ ಹೋಗೋನೆ, ಅವ್ರ ಅಪ್ಪ ಏನೋ ಒದ್ಲಾಡ್ಬಿಟ್ಟವ್ರೆ, ಕೈಗೆ ಬಿದ್ದುಬಿಟ್ಟೈತೆ. ಕೈ ಈ ಬೆರಳು ಮತ್ತು ಇಷ್ಟು ಇಷ್ಟು ಭಾಗ ಪಾಟ್ ಬಿದ್ದುಬಿಟ್ಟು ಪಾಪ ಜಜ್ಜಿ ಆಗ್ಬಿಟ್ಟೈತೆ, ಅಂದರೆ ಮೂಳೆಗಳೆಲ್ಲ ಒಡೆದೋಗ್ಬಿಟ್ಟೈತೆ. ಇದು ಹೆಂಗ್ ಬಿತ್ತು ಏನು ಅನ್ನೋದು ಆಮೇಲೆ ಮಗ ಎತ್ತಾಕ್ದ ಮೇಲ್ಗಡೆ ಎಲ್ಲ ಹೋಗಿ ಏನೋ ಹಾಸ್ಪಿಟ್ಲ್ ಆಯಿತು, ಗೊತ್ತಿಲ್ಲ ನನಗೆ ಯಾರು ಎತ್ತಾಕಿದ್ರು ಏನು ಅಂತ. ಮೇಲ್ಗಡೆ ಮಲಗ್ದವನು ಇವನು ಒಬ್ಬನೇ, ಇನ್ಯಾರೂ ಇಲ್ಲ, ಇವನೇ ಎತ್ತಾಕಿರ್ತಾನೆ. ಬಟ್ ಅದು ಗೊತ್ತಾಗಲಿಲ್ಲ. ಅಂದರೆ ನಾನು ನಿಮ್ಗೆ ಹೇಳ್ತಾ ಇರೋದು, ಒಬ್ಬ ವ್ಯಕ್ತಿ ಆ ಒಡೆದು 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 ಇವನೇನೋ ಶಿಕ್ಷೆ ಕೊಟ್ಬಿಟ್ಟ. ಆ ಶಿಕ್ಷೆ ಅವನಿಗೆ ಯಾವ ರೀತಿ ಮಾಡ್ತು ಅಂದರೆ, ಇದು ಒಂದೇ ಒಂದು ಮೊದಲನೇ ಘಟನೆ ಮಾತ್ರ ಹೇಳಿದ್ದೀನಿ. ಎರಡನೇ ಘಟನೆ ಏನು ಅಂತ ಅದು 2 3 ಎಲ್ಲ ಕೇಳ್ಬಿಡಿ. ಈಗ ಆ ಹುಡುಗ ಎಲ್ಲವನೇ ಅಂತಂದರೆ ಸೆಂಟ್ರಲ್ ಜೈಲಲ್ಲಿ ಅವನೇ. ರೀಸನ್ ಏನು ಅಂದರೆ, ಈ ರೀತಿ ಬರೀ ಶಿಕ್ಷೆ ಕೊಡ್ತಾ ಹೋದರೆ ನೀವು ಶಿಕ್ಷಣವನ್ನು ಹೇಳ್ಕೊಡ್ಲಿಲ್ಲ ಅಂತಂದರೆ ಅವನು ನಾಳೆ ದಿವಸ ಉಗ್ರಗಾಮಿ ಆಗ್ತಾನೆ, ಭಯೋತ್ಪಾದಕನಾಗ್ತಾನೆ, ಕೊಲೆಗಾರನಾಗ್ತಾನೆ, ರೇಪಿಸ್ಟ್ ಆಗ್ತಾನೆ. ಇವೆಲ್ಲ ಯಾತಕ್ಕೋಸ್ಕರ ಆಗ್ತಾರೆ ಹಿಂಗೆ? ಕಳ್ತನ ಮಾಡೋದು ಯಾಕೆ? ಅದು ಯಾವುದೋ TV ಇದರಲ್ಲಿ ಫೇಸ್ಬುಕ್ಕು ಯೂಟ್ಯೂಬಲ್ಲೇ ತೋರಿಸ್ತಾರೆ. ಆ ಹುಡುಗಿನ ಹೋಗ್ಬಿಟ್ಟು ಹಾಕ್ಬಿಟ್ಟು ಬ್ಲೇಡ್ ತಗೊಂಡು ಕುಯ್ತಾವನೆ ಲವ್ ಮಾಡಲಿಲ್ಲ ಅಂತ, ಅಥವಾ ತಗೊಂಬಂದು ಶೂಟ್ ಮಾಡಿಬಿಡ್ತಾನೆ. ಇವರೆಲ್ಲ ಯಾಕೆ ಹಂಗೆ ಮಾಡ್ತಾರೆ? ಅವ್ರೇನೋ ಪಾಪಕೃತ್ಯ ಮಾಡ್ತಾವ್ರೆ, ಅದು ಬಿಟ್ಬಿಡಿ. ಬಟ್ why reason ಹುಡುಕಿ, ಕಾರಣ ಹುಡುಕಿ. ಕಾರಣ ಏನಕ್ಕೆ?
ಕಾರಣ ಏನು ಅಂದರೆ, ಮೂಲ ಕಾರಣ ಒಂದು ದುಶ್ಚಟ, ಎರಡನೇದು ಬಂದು ಈಗ ನಾನು ಹೇಳಿದ್ನಲ್ಲ, ಬರೀ ಶಿಕ್ಷೆ, ಬರೀ ಅವಮಾನ. ಅವನಿಗೆ ಒಳೆಯೋದೇನು, ಬಡಿಯೋದೇನು, ಅವಮಾನಿಸೋದೇನು, ಹೀಯಾಳ್ಸೋದೇನು, ಅವನಿಗೆ ಯಾವುದನ್ನು ಅಕ್ಸೆಪ್ಟ್ ಮಾಡಲ್ಲ. ಯಾವಾಗ ನೀವು ಬರೀ ಶಿಕ್ಷೆ ಕೊಡ್ತೀರಾ, ಅದರ ಒಂದು ದುಷ್ಪರಿಣಾಮ ಇದೆಯಲ್ಲ, ಇದೇ ಈ ರೀತಿ ಸಮಾಜದಲ್ಲಿ ನಡೀತಾ ಇರುವಂಥ ಎಲ್ಲ ಭಯೋತ್ಪಾದನೆಗೆ ಕಾರಣ, ರೇಪ್ಗಳಿಗೆ ಕಾರಣ. ಹಿಟ್ಲರ್ ಹೆಂಗಾದ? ನಿಜವಾಗ್ಲೂ ಹಿಟ್ಲರ್ ಒಬ್ಬ ಕಲಾವಿದ. ಆತ ಬಾಲ್ಯದಲ್ಲಿ ವಾಟರ್ ಕಲರ್ ಪೇಂಟಿಂಗ್ಗಳನ್ನು ಮಾಡ್ತಾ ಇದ್ದ. ಅವ್ರ ಅಪ್ಪ ಅಮ್ಮ ಏನಾದರೂ ಅವನಿಗೆ ಪ್ರಮೋಟ್ ಮಾಡಿ ಸ್ವಲ್ಪ ಅವನಿಗೆ ಬೆಂಬಲಿಸಿ ಪ್ರೋತ್ಸಾಹ ಕೊಟ್ಟಿದ್ರೆ ಅತ್ಯದ್ಭುತವಾದ ಕಲಾವಿದನಾಗೋನು, ಪಿಕಾಸೋ ಥರ ವರ್ಲ್ಡ್ ಫೇಮಸ್ ಆಗೋನು ಅವನು. ಅವ್ನು ಮಾಡಲಿಲ್ಲ, ಇದರಲ್ಲಿ ಏನೈತೆ ಮಣ್ಣು, ಇದನ್ನ ಮಾಡ್ಕೊಂಡಿದ್ರೆ ನಿನ್ನ ಜೀವನ ಹೊಟ್ಟೆ ತುಂಬ್ತದ, ಹಂಗೆ ಹಿಂಗೆ ಅಂತ ಹೊಡೆದ್ಬಿಟ್ಟು ಅವನಮ್ಮ ಅರ್ಧಾಕ್ಬಿಟ್ರು ನಾವು ಅವ್ನು ಮಾಡಿರೋ ಪೇಂಟಿಂಗ್ ಎಲ್ಲ. ಅವರಪ್ಪ ಡಸ್ಟ್ಬಿನ್ ತೊಗೊಂಡೋಗಿ ಆ ಕಲರ್ಸ್ಗಳನ್ನೆಲ್ಲ ತೊಗೊಂಡೋಗಿ ಡಸ್ಟ್ಬಿನ್ ಬಿಸಾಕ್ಬಿಟ್ಟ. ಹಂಗೆ ಕಲಾವಿದ ಆಗಲಿಲ್ಲ, ಅದಕ್ಕೆ ಹಿಟ್ಲರ್ ಆದ ಅವನು. ಸೊ ಪ್ರತಿಯೊಂದು ಚೆನ್ನಾಗಿ ತಿಳ್ಕೊಳ್ಳಿ. ಶಿಕ್ಷೆ ಅಂತಂದರೆ ಅದ್ರ ಹಿನ್ನೆಲೆ ಶಿಕ್ಷಣ ಇರಲೇಬೇಕು. ಶಿಕ್ಷೆ ಅನ್ನೋದು ಮರ ಇದ್ದಂಗೆ, ಶಿಕ್ಷಣ ಅನ್ನೋದು ಬೇರಿದ್ದಂಗೆ. ಯಾರಿಗೆ ಇದು ಗೊತ್ತಿಲ್ಲ, ನಿಮಗೆ ಒಡೆಯೋದಕ್ಕೆ ಅಧಿಕಾರ ಇಲ್ಲ, ಬೈಯೋದಕ್ಕೂ ಅಧಿಕಾರ ಇಲ್ಲ. ಇಲ್ಲಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಅದು ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಯಾವುದೇ ಸ್ನೇಹ ಸಂಬಂಧದಲ್ಲಿ ಇರ್ಬೋದು. ನೀವು ಹೊಡಿತೀರಾ ಬಹಳ ಸಂತೋಷ ಹೊಡೀರಿ, ಬೈತೀರಾ ಬಹಳ ಸಂತೋಷ ಬೈರಿ. ಬಟ್ ಬೈತಾ ಇದ್ದೀನಿ, ಹೊಡಿತಾ ಇದ್ದೀನಿ ಅಂತಂದರೆ ಅದ್ರ ಹಿಂದ್ಗಡೆ ಏನಾದರೂ ಶಿಕ್ಷಣ ಇದ್ದರೆ ಮಾತ್ರ ಅದಕ್ಕೆ ಯೋಗ್ಯತೆ ಅರ್ಹತೆ ಇರುತ್ತೆ ಹೊರತು ಅದೇನಾದರೂ ನಿಮ್ಮಲ್ಲಿ ಇಲ್ಲ, ನಿಮಗೆ ಗೊತ್ತಿಲ್ಲ ಅಂತಂದರೆ ನಾಳೆ ದಿವಸ ಅದಕ್ಕೆ ನೀವೇ ಆಹಾರ ಆಗ್ತೀರಾ. ಇವತ್ತಾಗಲ್ಲ, ನಾಳೆ ದಿವಸ ಆಗ್ತೀರಾ. ಸೊ ಅದಕ್ಕೋಸ್ಕರ ಶಿಕ್ಷೆಗೂ ಶಿಕ್ಷಣಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಯಾವಾಗ ನೀವು ಶಿಕ್ಷೆ ಕೊಡಬೇಕು ಅಂತೀರಾ, ಮೊದಲು ನಿಮಗೆ ಶಿಕ್ಷಣ ತಿಳಿದಿರಬೇಕು. ತಿಳಿದಿದ್ರೆ ಮಾತ್ರ ನೀವು ಶಿಕ್ಷೆ ಕೊಡೋದಕ್ಕೆ ಅರ್ಹರು, ಇಲ್ಲ ಅಂದರೆ ಖಂಡಿತವಾಗ್ಲೂ ಅರ್ಹರಲ್ಲ. ಸೊ ಇದನ್ನು ನೀವು ತಿಳ್ಕೊಳ್ಳಿ. ಈ ಶಿಕ್ಷೆ ಮತ್ತು ಶಿಕ್ಷಣ, ಶಿಕ್ಷೆ ಪ್ರತಿಯೊಂದು ತಪ್ಪಿಗೂ ಕೂಡ ಮನುಷ್ಯ ಕೊಟ್ಟೆ ಕೊಡ್ತಾನೆ. ಅಂದರೆ ಯಾರು ಮನುಷ್ಯ? ಮನೆಯಲ್ಲಿ ಯಾರೋ ಮುಖ್ಯಸ್ಥರಿರ್ತಾರೆ. ಈಗ ಗಂಡ ಹೆಂಡತಿ ಮಕ್ಕಳಿದ್ರೆ ಗಂಡನೇ ಮುಖ್ಯಸ್ಥ, ಅಥವಾ ಅತ್ತೆ ಮಾವ ಅಜ್ಜಿ ತಾತ ಅಥವಾ ಅಪ್ಪ ಅಮ್ಮ ಯಾರಾದರೂ ಇದ್ದಿದ್ರೆ ಮನೆಯಲ್ಲಿ ಹಿರಿಯರು ಅಂತ, ಅವ್ರಿಗೇನಾದರೂ ನೀವು ಅಧಿಕಾರ ಕೊಟ್ಟಿದ್ರೆ, ಎಲ್ಲರಿಗೂ ಅಧಿಕಾರ ಇರಲ್ಲ, ಪಾಪ ಮೂಲೆ ಗುಂಪಾಗಿರ್ತಾರೆ. ಬಟ್ ಕೆಲವ್ರಿಗೆ ರಿಟೈರ್ಡ್ ಆದರೂ ಕೂಡ ತಂದು ದುಡ್ಡು ಕೊಡ್ತಾ ಇರ್ತಾರೆ, ನೀವೇ ನೋಡ್ಕೊಳ್ಳಿ ಅಂತ. ಅಪ್ಪ ಹೇಳ್ದಂಗೆ ಮಗ ಆಗಲಿ ಮಕ್ಕಳಾಗಲಿ ಮೊಮ್ಮಕ್ಕಳಾಗಲಿ ಎಲ್ಲ ಕೇಳಬೇಕಾಗುತ್ತೆ. ಸೊ ಆದ್ದರಿಂದ ಅವನು ಜವಾಬ್ದಾರಿಯುತವಾಗಿ ನಡೆಸ್ತಾ ಇರ್ತಾರೆ. ಈ ಒಂದು ಮುಖ್ಯಸ್ಥ ಇದೇನಿರ್ತಾನೆ, ಇವನು ಕೊಡುವಂತಹ ಶಿಕ್ಷೆಗಳು ದಂಡ ಎರಡೇ ಇರೋದು ಪ್ರಪಂಚದಲ್ಲಿ. ನೀವು ಏನೇ ತಪ್ಪು ಮಾಡಿ, ಏನೇ ಕರ್ಮಗಳು ಮಾಡಿ, ಏನೇ ಕ್ರಿಯೆಗಳು ಮಾಡಿ, ಏನೇ ಕೆಲಸಗಳು ಮಾಡಿ, ಅದಕ್ಕೆ ನಿಸರ್ಗ ಆಗಲಿ ಮನುಷ್ಯ ಆಗಲಿ ಅಥವಾ ಸಮಾಜ ಆಗಲಿ. ಮನುಷ್ಯ ಅಂದರೆ ಮುಖ್ಯಸ್ಥ, ಅವನಿಗಿಂತ ಹಿರಿಯರು ನಮಗೆ ಶಿಕ್ಷೆ ಮತ್ತು ದಂಡವನ್ನು ವಿಧಿಸ್ತಾರೆ. ಇಲ್ಲಾಂದರೆ ಸಮಾಜ ನಮಗೆ ಶಿಕ್ಷೆ ಮತ್ತು ದಂಡವನ್ನು ವಿಧಿಸುತ್ತೆ. ಇಲ್ಲಾಂದರೆ ನಿಸರ್ಗ ನಮಗೆ ಅಂತಿಮ ಘಟ್ಟದಲ್ಲಿ ಇವ್ರು ಯಾರೂ ಕೊಡಲಿಲ್ಲ ಅಂತಂದರೆ ನಿಸರ್ಗ ಶಿಕ್ಷೆ ಮತ್ತು ದಂಡವನ್ನು ವಿಧಿಸೇ ವಿಧಿಸುತ್ತೆ.
ಇದು ಕಂಪಲ್ಸರಿ. ಸೊ ಚೆನ್ನಾಗಿ ತಿಳ್ಕೊಳ್ಳಿ, ಮನುಷ್ಯ, ಸಮಾಜ ಮತ್ತು ನಿಸರ್ಗ. ಸಮಾಜ ಯಾಕೆ? ಹೊರಗಡೆ ನಾವು ಮನೆ ಒಳಗಡೆ ಹೆಂಗೆ ಬೇಕಂಗಿರ್ಬೋದು, ಮ್ಯಾನರ್ಸ್ ಆ್ಯಂಡ್ ಬಿಹೇವಿಯರ್ ಇದು ತೀರಾ ವೈಯಕ್ತಿಕ, ಪರ್ಸ್ನಲ್ ಮ್ಯಾನರ್ಸ್ ಆ್ಯಂಡ್ ಬಿಹೇವಿಯರ್. ಮನೆ ಬಿಟ್ಟು ಬಾಗಿಲಿಂದ ಆಚೆ ಹೋಯ್ತು ಅಂತಂದರೆ ಈಗ ಸೋಷಲ್ ಮ್ಯಾನರ್ಸ್ ಆ್ಯಂಡ್ ಬಿಹೇವಿಯರ್ ಅಂತ ಬರ್ತದೆ. ಅಕ್ಕಪಕ್ಕದ ಮನೆಯವರು ನಿಮ್ಮನ್ನು ನೋಡ್ತಾ ಇರ್ತಾರೆ, ಹೊರಗಡೆ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋದ್ರಿ, ರೋಡಲ್ಲಿ ನಿಮ್ಮನ್ನು ಸಾಕಷ್ಟು ಜನ ನೋಡ್ತಾ ಇರ್ತಾರೆ. ನೋಡ್ತಾ ಇರ್ತಾರೆ ಅಂದರೆ ನಿಮ್ಮನ್ನು ಆ ರೀತಿ ನೋಡಲ್ಲ, ನಿಮ್ಮನ್ನು ಗಮನಿಸ್ತಾ ಇರ್ತಾರೆ. ಪೊಲೀಸ್ನವ್ರು ಗಮನಿಸ್ಬೋದು, ಟ್ರಾಫಿಕ್ ಪೊಲೀಸ್ನವ್ರು ಗಮನಿಸ್ಬೋದು, ರೌಡಿಗಳು ಗಮನಿಸ್ಬೋದು. ಸೊ ಇವನು ಯಾವನ್ ತಿಕ್ ತಿಕ್ಕಲ್ ಥರ ಗಾಡಿ ಎಲ್ಲ ಓಡಿಸ್ತಾವನ ಅಕ್ಕಪಕ್ಕದವ್ರು ಗಮನಿಸ್ಬೋದು. ಸಹಜವಾಗಿ ಹೋದರೆ ಯಾರೂ ಗಮನಿಸಲ್ಲ, ಎಲ್ಲ ಅವ್ರವ್ರ ಪಾಡ್ಗೆ ಅವ್ರು ಇರ್ತಾರೆ. ಬಟ್ ಏನಾದರೂ ನೀವು ಸ್ವಲ್ಪ ವಿಚಿತ್ರವಾಗಿ ಆಡಿದ್ರೆ ಎಲ್ಲರೂ ಕೂಡ ಗಮನಿಸ್ತಾ ಇರ್ತಾರೆ. ಆದ್ದರಿಂದ ಸೋಷಲಲ್ಲಿ ಏನಾದರೂ ನೀವು ಬ್ಯಾಡ್ ಮ್ಯಾನರ್ಸ್ ಬಿಹೇವಿಯರನ್ನು ತೋರಿಸಿದ್ರೆ ಕಂಪ್ಲೇಂಟ್ ಮಾಡ್ತಾರೆ, ಪೊಲೀಸ್ನವ್ರು ಬರ್ತಾರೆ, ಎಳ್ಕೊಂಡು ಹೋಗ್ತಾರೆ, ಅಗೈನ್ ಶಿಕ್ಷೆ ದಂಡವನ್ನು ವಿಧಿಸ್ತಾರೆ.